ಬದುಕಕತ್ತಿ ಏನು?
ನಾನು ಜೀವಂತವಾಗಿ ನಾವೆಲ್ಲರೂ ಗಂಡ್ರು ಮಕ್ಕಳು ನಾವೆಲ್ಲ ಇರತನ ಬರೇ ಇದ.
ಹ್ಞೂ.
ಒಣರಗಳಿನ ಒಣರಗಳಿನ.
ಹೊರಗಡೆ ಅವನ ಟೆನ್ಷನ್ ತೊಗೊಂಡದು.
ನೀವು ಫ್ರೆಂಡ್ಸ ನೀವು ಬಂದು ಬೇಕಾರೆ ಇಲ್ಲ ಮನೆಗೆ ಬಂದು ಕೇಳ್ರಿ ನೀವು. ನಮಗೆ ಅನ್ನಾರೆಲ್ಲರೂ ಏನೇನು ಸಹಾಯ ಮಾಡ್ಯಾರ ಅಂತ ಕೇಳ್ರಿ. ಏನೇನು ಏನೇನು ಸಹಾಯ ಮಾಡ್ಯಾರ? ಒಂದು ರೊಕ್ಕದಾಗಾರ ಮಾಡ್ಯಾರ? ಇಲ್ಲ. ಧೈರ್ಯದಾಗಾರ ಮಾಡ್ಯಾರ? ಎರಡು ಹೆಣ್ಣು ಹುಟ್ಟೇವು ನಿಮ್ಗಂತ ಧೈರ್ಯದಾಗಾರ ಸಹಾಯ ಅಂದ್ರೆ ಒಳ್ಳೆ ಮಾತಾಡ್ಯಾರ? ಇಲ್ಲ, ಒಳ್ಳೆ ಮಾತಾಡೇ ಇಲ್ಲ. ಅದ್ರಾಗಾರ ಮಾಡ್ಯಾರ?
ಅಂಥವು ಮಾತಾಡಿಲ್ಲ ಅವ್ರು, ಅಂಥವು ಮಾತಾಡಿಲ್ಲ ಅವ್ರು.
ಇಲ್ಲ. ಬರೇ ಕೆಟ್ಟ ಮಾತು, ಬರೇ ಕೆಟ್ಟ ಮಾತು, ಬರೇ.
ಹ್ಞೂ. ಏನಾರು ಅನ್ನೋದು ಮನ್ಸಿಗೆ ಹಚ್ಕೊಂಡು ಕುಂದಿರ್ತಾಳೆ ಈಕಿ ಕೊರಗಲಿ ಅಂತೇಳಿ.
ಹ್ಞೂ. ನಿನ್ನ ಮಕ್ಳು ಸಾಯ್ತವು, ನಿನ್ನ ಮಕ್ಳು ಸಾಯ್ತವು, ನಿಮ್ಮ ಅದು ನಾನು ಅನ್ನಂಗಿಲ್ಲ ರೀ. ನಿನ್ನ ಗಂಡಗೆ ಹಂಗಾಗುತ್ತಾ, ನಿನಗೆ ಹಿಂಗಾಗುತ್ತಾ, ಹೆಣ್ಣು ಹುಡ್ರಿಗೆ ಹಂಗಾಗತ್ತಾ, ಹೆಣ್ಣು ಹುಡ್ರು ಸಾಯ್ತವು, ಗಂಡು ಹುಡ್ಗ ಸಾಯ್ತೈತಿ, ನಿನಗೆ ಹಿಂಗಾಗತ್ತಾ, ನಿನ್ನ ಗಂಡಗೆ ಹಂಗಾಗತ್ತಾ?
ಹ್ಞೂ. ಏನು ಬರ್ತವ್ರಿಗೆ? ಏ ಬಿಡ, ಅವನವನ ಟೆನ್ಷನ್ ತೊಗೋಬೇಡ, ಟೆನ್ಷನ್ ತೊಗೋಬೇಡ ಅಂದ್ರೆ ನೀನು ಯಾವ್ದಾರು ಒಂದು ಏನಾರು ಅಂದಿರ್ತಾ ಒಂದು ಮಾತು ಮನ್ಸಿಗೆ ಹಚ್ಕೊಂಡು ಟೆನ್ಷನ್ ತೊಗೊಂಡು ಕುತ್ಕೊಂಬಿಡೋದು. ಡಾಕ್ಟ್ರ್ ಸಮೇತ ಹೇಳಿದೆ ನನಗೆ, ಟೆನ್ಷನ್ ತೊಗೋಬೇಡ್ರಿ ನೀವು ಅಂತೇಳಿ. ದವಾಖಾನಿಗೆ ಹೋಗಿ ಬಂದ್ರೂ ಮತ್ತೆ ಹೋಗ್ಲಾರ್ದಂಗೆ ಅದು. ಮತ್ತೆ ಹೊಳ್ಳಿ ಯಾವ್ದಾರು ಮನ್ಸಿಗೆ ಹಚ್ಕೊಂತಿದ್ದಿ, ಅದನ್ನು ಪೇಷಂಟ್ಗೆ ಕುಂತ್ಕೊಂಬಿಡೋದು. ಅಷ್ಟೇ ನೋಡಿರಿ ಫ್ರೆಂಡ್ಸ, ಯಾರು ಫೋನ್ ಹಚ್ಚಿ ಮಾತಾಡಿದ್ರು ಅಂದ್ರೆ ಅವತ್ತು ಮುಗೀತು. ಅವತ್ತು ಟೆನ್ಷನ್ ತೊಗೊಂಡು ಕೂಳಿಲ್ಲ ನೀರಿಲ್ಲ. ಅವು ಗುಳ್ಗೆ ತೊಗೊಂಡು ತೋರ್ಸ್ಕೊಂಬಂದು ಗುಳ್ಗೆ ಟಾನಿಕ್ ಕೂಡ ಅಲ್ಲೇ ಅವು. ಅದು ಆರಾಮಾಗಂದ್ರೆ ಏನು ಆರಾಮಾಗುತ್ತೆ ಅದು? ಕರೆಕ್ಟಾಗಿ ಊಟ ಮಾಡಿ ಅವು ಔಷಧಿ ತೊಗೊಂಡ್ರೆ ಕಮ್ಮಿ ಆಗುತ್ತೆ ಅದು. ಏನಾಗಲಿ ಮೈಯನ್ ಜಡ್ಡು. ಅವ್ರಂದ್ರೆ ಏನು ಆಗ್ಬಿಡ್ತಾನ ನಮ್ಗೆ? ದೇವ್ರು ಇರ್ತಾನೆ ಮ್ಯಾಲೆ ಕಾಯವ. ಮನುಷ್ಯರು ಮಾಡಿದ್ರೆ ಏನಾಗುತ್ತೆ ಅದು? ಬಿಡುಗೋಳೈತೆ. ಯಾವ್ದಾರು ಮನ್ಸಿಗೆ ಹೆಚ್ಚಿನ ಟೆನ್ಷನ್ ತೊಗೊಂಡು ಕುಂತ್ಕೊಂಡ್ಬಿಡ್ತೀವಿ, ಮುಗಿದೋತು.
ಅವ್ರಿಗೆ ಅಂದೈತಿ, ಹಿಂಗೈತಾರ ನಮಗೆ ಮಾತಾಡ್ಬೇಡ್ರಿ, ಹಿಂಗೈತಾರ ನಮಗೆ ಶಾಪ ಆಗ್ಬೇಡ್ರಿ, ಹಿಂಗೈತಾರ ಅನ್ಬೇಡ್ರಿ ನಮಗೆ. ನಾ ಮೂರು ಮಕ್ಕಳು ನಾವು ಆತ ನಂಬಿಕೆಯಿಂದ ನಾವು ಜೀವನ ಮಾಡಕತ್ತೀವಿ, ಆತಗ ನಂಗೆ ಅನ್ನೋದ.
ಆ ಹುಡ್ರಿಗೆ ಹಂಗಾಗುತ್ತೆ, ನಿಮ್ಮ ಗಂಡಿಗೆ ಹಿಂಗಾಗುತ್ತೆ, ಮಕ್ಳಿಗೆ ಹಂಗಾಗುತ್ತೆ, ಏನು ಮಾತಾಡೋ ಮಾತು? ಅವ್ರಂದ್ರೆ ನಾಯಿ ಬಿಡ್ತಾನ, ನೀನು ಅದನ್ನು ತಲೆಗೆ ಇಟ್ಕೊಂಡು ಮನ್ಸಿಗೆ ಹಚ್ಕೊಂಡು ಕುಂತ್ಕೊಂಬಿಡೋದು.
ಅಲ್ಲ, ಒಬ್ಬ ಮನುಷ್ಯಾಗ ಒಬ್ಬ ಅವ್ರು ಏನೋ ಒಂದು ಕಷ್ಟ ಬಿದ್ದು ಏನೋ ಒಂದು ಜೀವನ ಮಾಡ್ತಿರ್ತಾರೆ. ಕಾಲು ಕಾಲು ಚಾಚ್ಬಿಟ್ಟಾಗ ಮಕ್ಕ ಹೊಡ್ತಿ ಏನೋ ಒಂದು ಮಾಡ್ತಿರ್ತಾರೆ.
ಸೀದಾ ಕುಂತ್ಕೊ, ಎದ್ದು ನಿಂತು.
ಅವ್ರಿಗೋಗಿ ಈ ಥರ ಕೆಟ್ಟ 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 ಮಾತಾಡಿದ್ರೆ ಹೆಂಗಾಗುತ್ತೆ? ಹಾಂ.
ಇಷ್ಟ ನೋಡ್ರಿ, ಬರೀ ಕೆಟ್ಟ ಕೆಟ್ಟ ಮಾತು, ಕೆಟ್ಟ ಬರೀ ಕೆಟ್ಟದು ಕೆಟ್ಟದು. ನಾವು ಇಲ್ಲಿ ಹೆಂಗೆ ಅದೀವಿ, ಹೆಂಗಿಲ್ಲ, ನಮ್ಮ ಪರಿಸ್ಥಿತಿ ಏನೈತಿ, ಹೆಂಗೆ ನಾವು ಹೆಂಗೆ ಈಗ ಯಾರಿಲ್ರಿ ಸಪೋರ್ಟ್ಗೆ ಅಂತೂ ಯಾರ್ಯಾರು ಇಲ್ಲ.
ಯಾರು ಬೇಕಾಗಿತ್ತು ಬಿಡು ಹೋಗ್ಲಿ.
ಹೆಂಗ ನಮ್ಮ ಯಜಮಾನ್ರು ಸಾಲದಲ್ಲಿದ್ದ ಬಿದ್ದಿದ್ರು ಒಳ್ಳೆ ಹಂಗ ಎದ್ದು ಕುಂತಾರ, ತಾವ ಎದ್ದು ಕುಂತಾರ, ಇವರು ತಾವ ಎದ್ದು ಕುಂತಾರ, ಯಾರ್ಯಾರು ಇಲ್ಲ. ಆದ್ರೂ ಇಂಥ ಮಾತು, ಆದ್ರೂ ಇಂಥ ಮಾತು.
ಯಾರು ಬೇಕಾಗಿಲ್ಲ, ನಮ್ಮ ದೇವ್ರ ಅಂಕರ್ ಅದಾನಿಲ್ಲ.
ಈ ಥರ ವೀಡಿಯೋ ಹಾಕಬಾರ್ದು, ಹಾಕಬಾರ್ದು. ಎಷ್ಟು ಅಂತೀನಿ ರೀ, ಪೇಮೆಂಟ್ ಬಂದಿದ್ದು ವೀಡಿಯೋ ಐತ್ರಿ ಈಗ ಮಾಡಿದ್ದು, ಅದನ್ನು ಎಡಿಟಿಂಗ್ ಮಾಡಿಲ್ಲ. ಈ ಒಟ್ಟು ನನಗೆ ತಲೆಯಾಗ ಬಂದ್ಬಿಟ್ಟೈತ್ರಿ. ನಿನ್ನಿಲ್ಲಿದ್ದ ಕೂಳಿಲ್ಲ, ನೀರಿಲ್ಲ. ಪೇಮೆಂಟ್ ಬಂದಿದ್ದು ವೀಡಿಯೋ ಐತ್ರಿ. ಮತ್ತು ಅದು ಇದು ರೀ, ಮೊನ್ನೆ ಇದು ಫ್ರಿಜ್ಜೆಲ್ಲ ತಂದು ಜೋಡಿಸಿದ್ದು ವೀಡಿಯೋ ಐತಿ. 3 ವೀಡಿಯೋ ಅದಾವ್ರಿ ಈಗ ಬಿಡವು.
ಕೈ ಬಿಡು ಹೋಗ್ಲಿ. ಅವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನ್ನ ಕೆಲಸ ಏನೈತೆ ಅಷ್ಟು ಮಾಡ್ಕೊಂಡು ಹೋಗು. ಅವ್ರು ಏನು ಅಂದಿದ್ರೆ ಅಲ್ಲೇ ಇರ್ತಾರೆ, ನಮ್ಗೇನು ಮಾಡೋದಿಲ್ಲ ಅವರು.
ಹೋಗ್ಲಿ ಬಿಡು ಮಮ್ಮಿ, ಎದಕ್ಕೆ ನೋತಿ?
ಯಾಕೆ?
ಅವ್ರಿಗೆ ಡೈರೆಕ್ಟ್ ಅವ್ರಿಗೆ ಅಂದೀನಿ, ಡೈರೆಕ್ಟ್ ಅವ್ರಿಗೆ. ಈ ಥರ ನಮಗೆ ಶಾಪ ಹಾಕ್ಬೇಡ್ರಿ, ನಮ್ಗೆ ಹಿಂಗೈತಾರ ಮಾತಾಡಬೇಡ್ರಿ ನಮ್ಗೆ. ಅವ್ರ ಗಂಡಗೂ ಅನ್ನೋದು, ಮಕ್ಳಿಗೆ ಅನ್ನೋದು, ನನಗಂತಾರ ನೀನು ಸಾಯ್ತಿ ಅಂತ ನನಗಂತಾರ. ಹೋಗ್ಲಿ ಬಿಡು ಆ ಕಡೆ. ನಾನು ಸತ್ರ ಸಾಯ್ಲಕ್ಕ ನನಗೆ ನನ್ನ ಜೀವನದ ನನಗೆ ಟೆನ್ಷನ್ ಇಲ್ಲ. ಆತಗೂ ಅನ್ನೋದು, ಆತೇನು ತ್ರಾಸು ಕೊಟ್ಟ ನಿಮ್ಗೆ?
ಸಾಕು, ಕೈ ಬಿಡು ಹೋಗ್ಲಿ, ಅಳ್ಬೇಡ.
ಏನು ಆತನ ಸಾಲ ಹರಿದ್ರಿ? ಏನು ಆತನ ಮಕ್ಕಳ ಲಗ್ನ ಮಾಡಿ ಖರ್ಚು ಮಾಡಿಕೊಟ್ರಿ? ಏನು ಮಾಡಿರಿ ಆತಗೆ ನೀವು? ಏನು ಮಾಡಿರಿ ಆತಗೆ? ಸಾಯ್ತ ನಿನ್ನ ಗಂಡ ಅಂತ ಗಂಟು ಬಿದ್ದಿರಲ್ಲ, ಆತಗೆ ಏನು ಮಾಡಿರಿ ನೀವು?
ಅಪ್ಪಾಜಿನ ದುಡಿದು ಮುಗ್ಸ್ಯಾನ ಎಲ್ಲ.
ಬಿಡು ಮತ್ತು, ನಾವು ಮಾಡಿದ್ದು ನಾವು ಮಾಡ್ಕೊಂಡ್ವಿ, ಹರಿದ್ವಿ ಸಾಲನ. ಅದ್ರಾಗೇನೈತಿ? ಯಾರಿಗೇನು ಕೊಡಂತ ಹೋಗಿಲ್ಲ ನಾವು.
ನನಗಂದಂಗೆ ಇನ್ನೊಬ್ಬಾಕಿಗೆ ಯಾವಾಕಿಗಾರ ಅಂದ್ರಿ ಅಂತಂದ್ರೆ ನಿಮ್ಮನ್ನ ತೊಗೊಂಡ ಬಡಿತಾರ ಅವರು. ಸುಮ್ಮನೆ ನಮ್ಗೆ ಹೋಲ್ ಬಿಡು ಅಂತಂದು ಸುಮ್ಮನೆ ಆಗ್ಬಿಡ್ತು.
ಬಿಡ್ತಾರನ?
ನಾವು ಕಣ್ಣ ನಮ್ಗೆ ಅಳುನ ಬರ್ತೈತಿ ಹಂಗತ್ತಾರ ಮಾತಾಡಿದ್ರೆ. ನೋಡೋದಾದ್ರೆ ನೋಡ್ರಿ ವಿಡಿಯೋನ, ನೋಡೋದಾಗ್ಲಿಕ್ಕಂದ್ರೆ ನೋಡಕ್ಕೆ ಹೋಗ್ಬೇಡ್ರಿ.
ನೋಡಿ, ಇಂಥವು ಅನ್ನಕ್ಕೆ ಬೇಕಲ್ಲ. ಹಂಗೆ ಅನ್ನಕ್ಕೆ ಬರ್ತಾವೆ ಮಾತು?
ಈ ಸಂಬಂಧಿಕರ ಕೊಡಿ.
ಎರಡು ಇರ್ತಾವೆ.
ನಮ್ಮ ಪಾಡಿಗೆ ನಾವು ಇಲ್ಲಿ ಬಂದು ಕಣ್ಣು ಕಾಣ್ಲಾರ್ದ ಬಂದು ಇಲ್ಲಿ ಕುಷ್ಟಗಿ ಸೇರಿವಿ. ಬರೇ ಕೆಟ್ಟ ಕೆಟ್ಟ ಮಾತು, ಬರೇ ಕೆಟ್ಟ ಕೆಟ್ಟ ಮಾತು. ಹುಡ್ರಿಗೆ ಹೆಂಗಾಗತ್ತ, ಹೆಣ್ಣು ಹುಡ್ರಿಗೆ ಹಿಂಗೆ, ಬರೇ ಕೆಟ್ಟ ಮಾತು. ಒಟ್ಟ ಭಾಳ ದೊಟ್ಟ ಇಲ್ರಿ ಫ್ರೆಂಡ್ಸ್, ಭಾಳ ದೊಟ್ಟ ಇಲ್ಲ.
ಹ್ಞೂ.
ಮೊನ್ನೆ ಒಂದ ಮಾತ ಯೂಟ್ಯೂಬ್ನ್ಯಾಗ ಒಂದ ಮಾತ ವಿಡಿಯೋ ಹಾಕಿದ್ ನಾನು, ನಾವು ಈ ಥರ ಐಡಿಯಾ ಬಂದೈತ್ರಿ, ಏನು ಬಿಸ್ನೆಸ್ ಮಾಡ್ಬೇಕು
ಹ್ಞೂ.
ಹ್ಞೂ, ಅವರಿಗೆ.
ಅಂತಂದ್ರೆ ಇಷ್ಟುದ್ದ ಕಮೆಂಟ್, ಇಷ್ಟು ಚಂದ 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 ಕಮೆಂಟ್. ಪುಣ್ಯಾತ್ಮರು ಪುಣ್ಯ ಬರ್ಲಿ ನಿಮಗೆ ಕಮೆಂಟ್ ಮಾಡಿದವ್ರಿಗೆ.
ಇಂಥದ್ದು ಮಾಡಿರಿ ಆಂಟಿ, ಇಂಥದ್ದು ಮಾಡಿರಿ, ಚಲೋ ಆಗುತ್ತೆ ನಿಮ್ಗೆ.
ಹಾಂ, ನಮ್ಮವ್ವ ಪುಣಾತ್ಗಿತ್ಯಾರ, ನಮ್ಮವ್ವನವ್ರ ಸಂಬಂಧಿಕ್ರಂತ ಅದಾರ್ರಿ ಫ್ರೆಂಡ್ಸ. ಒಟ್ಟ ಅವ್ರು ಏನಂತಾರೆ, ಯಾವುದೇ ಬಿಸ್ನೆಸ್ ಮಾಡ್ರಿ ಅನ್ನಂಗಿಲ್ಲ, ರೊಟ್ಟಿ ಮಾಡ್ರಿ ಅನ್ನಂಗಿಲ್ಲ, ಹೋಟ್ಲ ಮಾಡ್ರಿ ಅನ್ನಂಗಿಲ್ಲ, ಖಾನಾವಳಿ ಒಟ್ಟು ಏನೂ ಅನ್ನಂಗಿಲ್ಲ, ದುಡೀರಿ ಅಂತ ಏನೂ ಅನ್ನಂಗಿಲ್ಲ, ಸಾಲ ಅರ್ಕರೇನು, ಒಟ್ಟು ಒಳ್ಳೆ ಮಾತ ಇಲ್ಲ. ನಿನ್ನ ಗಂಡ ಸಾಯ್ತಾನ, ನಿನ್ನ ಮಕ್ಳು ಸಾಯ್ತಾವು, ನೀ ಸಾಯ್ತಿದಿ,
ಹೌದು, ಕೆಲ್ಸಕ್ಕೆ ಬರ್ಲಾರ್ದು ಮಾತಾಡಿ ಅಳ್ಸ್ಯಂತ ಕುಂತ್ಬಿಡೋದು.
ಹ್ಞೂ ಹ್ಞೂ.
ನಿನ್ನ ಗಂಡ ಸಾಯ್ತಾನ, ಏನು ಬರ್ತ ಹೇಳ್ರಿ ಅದನ್ನಾರು. ಹೋಗ್ಲತ್ತ ಹಣೆ ಬಾರಕ ನಾವ ಏನಾರು ತೊಗೊಂಡು ಹೋಗ್ಬಿಡ್ತೀವಿ ಹೊಸ್ರು.
ಹಂಗೆ ಮಾಡಾಗಿದ್ರೆ ಯಾರೂ ಬದುಕ್ತಿದ್ದಿಲ್ಲ ತಗೋ ಜೀವ ಭೂಮಿ ಮೇಲೆ.
ನಿಮಗೆ ನಾವು ಹೋತಂದ್ರೆ ಏನು ಬರುತ್ತೆ? ನಿನ್ನೆ ಅದನ್ನ ಅನ್ನಕತ್ತೀನಿ ರೀ, ಸುಮ್ಮನೆ ಒಂದಿಟ್ಟು ಏನಾರು ವಿಷ ಗಿಸ ತಂದು ಬಿಡಪ್ಪ, ಹೋಗ್ಬಿಡಣ, ಪಾಪ ಅವ್ರಿಗೆ ನಂಬಲಿದ್ದ ಏನಾರು ತೊಂದರೆ ಆಗಕತ್ತೈತಿ ಏನಂತಂದು. ನಿನ್ನೆ ಅದನ್ನ ಅಂದಿನಿ ರೀ ತಗ. ಈ ಥರ ಮಾತಾಡಕ್ಕೆ ನಿಮಗೆ ಮನಸ್ಸರ ಹೆಂಗೆ ಬರುತ್ತೆ? ಹೋಗ್ಲಿ, ನನಗೆ ಮಾತಾಡ್ತೀರ ಮಾತಾಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ. ನೋಡ್ರಿ ಆತನ ಮೋತಿನ, ಅತ್ ನಿಮ್ಗೆ ಹೆಂಗೆ ಅನಿಸ್ತಾನ್ರಿ ಫ್ರೆಂಡ್ಸ್? ಕಣ್ಣಿಗೆ ಕಾಣುತ್ತಿಲ್ರಿ ಆತ ಹೆಂಗದನಂತ ಅಂದು. ಇಡೀ 2 ವರ್ಷ ಆತ್ರಿ ಫ್ರೆಂಡ್ಸ ನೀವು ನೋಡಕತ್ತಿ. ಏನು ಒಬ್ರಿಗಾರ ಬೈತಾನ ಅಂತಾನ, ಆ ಥರ ಕೆಟ್ಟ ಗುಣಾರ ಐತೆ, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡ್ಬೇಕಂತಾರ ಅಂತಾನ ಆತ. ಆತನ ತಲೆಯಾಗ ಇಲ್ರಿ, ಒಂಥರ ದೇವ್ರಿದ್ದಂಗೆ ಆತ, ಬಸವಣ್ಣ ಇದ್ದಂಗೆ. ನಮ್ಮೂರ್ ದ್ಯಾಮಮ್ಮನ ಹೆಸರು ಇಟ್ಟೈತ್ರಿ ಈಕಿ, ದೊಡ್ಡಕ್ಕಿದ ಹೆಸರು ಇಟ್ಟೈತೆ ಆತಗ.
ಸಾಕು ಬಿಡು ಬಿಡು.
ಅಂತದ್ಗ ಅನ್ನದ ಆಕ್ಸಿಡೆಂಟ್ ಆಗುತ್ತಾ, ಅದಾಗುತ್ತಾ, ಇದಾಗುತ್ತಾ, ಆಕ್ಸಿಡೆಂಟ್ ಆಗುತ್ತಾ, ಎತ್ತಕರ ಯಾರು ಇರಗಿಲ್ಲ, ಅಲ್ಲಿ ಬಿದ್ದಿರ್ತಾನ ಇಲ್ಲಿ ಬಿದ್ದಿರ್ತಾನ.
ದೇವ್ರಂದ್ರೆ ಏನ ಅಂತ ಮಾಡ್ಕೊಂಬಿಟ್ಟಾರ. ಹ್ಞೂ.
ಹ್ಞೂ.
ಆಕ್ಸಿಡೆಂಟ್ ಆಗುತ್ತಂದ್ರಿ, ಬಿದ್ದಿರ್ತಾನಂತೆ, ಎಲ್ಲೇ ಆಕ್ಸಿಡೆಂಟ್ ಆಗಿ ಬಿದ್ದುಬಿಟ್ಟಿರ್ತಾನಂತ, ಎತ್ತಾಕಾರ ಇರಗಲ್ಲ ಅಂತ, ಬಾಯಾಗ ನೀರು ಹಾಕಾರ ಇರಗಲ್ಲ ಅಂತ.
ಈಗ ಹೋಲ್ ಬಿಡ, ಹೋಲ್ ಬಿಡ ಕೊಡಿ ಅವು ಕಸ್ಬಾರಿ ಫೋನ್ ಬೊಗಳೆವಂತ ನೀನು ಅದನ್ನು ಮನ್ಸಿಗೆ ಹಚ್ಕೊಂಡು.
ಏನು ಇವು ಮಾತ? ಮಕ್ಳಿಗೆ ಹೆಣ್ಣು ಹುಡ್ರಿಗೆ ಅದಾಗತ್ತಂತ, ಹೆಣ್ಣು ಹುಡ್ರಿಗೆ ಹಂಗಾಗತ್ತಂತ, ಹಿಂಗಾಗತ್ತಂತ. ಕೆಟ್ಟ ಕೆಟ್ಟ ಮಾತು ನಾನು ಮಾತಾಡಲ್ರಿ, ನಿಮ್ಗೆ ಹೇಳಲ್ಲ ನಾನು. ಅದ್ರಾಗ ಇದ್ರಾಗ ಯೂಟ್ಯೂಬ್ನಾಗ ಮಾತಾಡ್ಬೇಕು ಮಾತಾಡ್ಬಾರ್ದು ಗೊತ್ತಿಲ್ಲ, ಅದು ನಾನು ಹೇಳಂಗಿಲ್ಲ. ಅದು ನೀವೇ ಅರ್ಥ ಮಾಡ್ಕೊಂಬಿಡ್ರಿ. ಹೆಣ್ಮಕ್ಳು ನೋಡಕತ್ತಿದ್ರಂದ್ರೆ ನಾನು ವಿಡಿಯೋ ಅದನ್ನ ನೀವೇ ಅರ್ಥ ಮಾಡ್ಕೇರಿ. ಇದು ಹೆಣ್ಣು ಹುಡ್ರಿಗೆ ಮಾತಾಡಿರೋದು ನಾನು ಹೇಳೋದು. ನಾನು ಮನ್ಯಾಗ ಇರ್ತಂತ ನನಗದಾಗತ್ತಂತ. ನನಗೂ ಬಿಟ್ಟಿಲ್ರಿ ಅವರು, ನನಗೂ ಮಾತಾಡ್ಯಾರ. ನನಗೆ ನಾಳಾಗೈತೆ ಬಿತ್ಕೊಂಡು ಹೋಗಾಡ್ರಕತ್ತಾಗ. ಬೇರೆಯಾರ ರೀ ಇದನ್ನ ಬ್ಯಾರ್ಯಾರು ಮಾತಾಡಿದಾರ, ಯಾರು ಮಾತಾಡಿಲ್ರಿ ಹೊರಗ್ಲಾರ. ನಾನು ಯಾರಿಗೆ ಅನ್ನಂಗಿಲ್ಲ, ಎಲ್ಲಿ ಯಾರ್ಯಾರಿಗೆ ಅನ್ನಂಗೆ ಮನೆಯನಾರ ಮಾತಾಡ್ಯಾರ, ಮನೆಯನ್ ಸಂಬಂಧಿಕರ ಮಾತಾಡಕತ್ತಾರ ಹಿಂಗತ್ತಾರ. ಆ ಅದನ್ನ ಕೇಳ್ಬಿಟ್ರೆ ಐತಲ್ರಿ ಫ್ರೆಂಡ್ಸ, ಆ ಥರ ನನಗೆ ಆಕಿನ ಮುಂದಾಗ ನಾನೇ ಏನಾರು ಮಾಡ್ಕೊಂಡು ಹೋಗ್ಬಿಡ್ಬೇಕನ್ನ ಹಂಗೆ ಹಂಗೆ ಬರಕತ್ಬಿಟ್ಟೈತ್ರಿ ನನ್ನ ತಲೆಯಾಗ. ಅದು ಆಗಿ ಅದೆಷ್ಟು ಅಷ್ಟೆಲ್ಲ ಆಗೋದಕ್ಕಿನ್ನ ಅದು ಮುಂದೆ ಆಗುತ್ತೆ ಏನು ಹಂಗತ್ತಾರ, ಅದ್ರಕ್ಕಿನ್ನ ಮೊದ್ಲು ನಾನೇ ಏನಾರು ಮಾಡ್ಕೊಂಡು ಹೋಗ್ಬಿಟ್ರೆ ಆತತ್ತ.
ಮಾಡಿ ಶಾಣ್ಯಾಕೈತೆ ಆಗುತ್ತೆ, ನೀನು ಮಾಡ್ಕೊಂಡು ಹೋಗ್ಬಿಡಂತಿ. ಅವು ಹಂಗಾರ ಒಬ್ಬರು ಅಂಥವ್ರು ಅದಾರ, ನೀನು ಅದನ್ನು ಕೇಳ್ಕೊಂಡು ಮನಸ್ಸಿಗೆ ಹಚ್ಕೊಂಡು ಕುಂದ್ರಕ್ಕೆ ನೀನು ಅಂತಕ್ಕಿದ್ದೈತಿ. ಸಾಕಾಗಿ ನೋಡಿ.
ಎಲ್ಲ ಒಂದಿಟ್ಟು ಸಾಲೆಲ್ಲ ಮುಟ್ಟೈತಪ್ಪ. ಇಟ್ಟು ಇಲ್ಲಿ ಸಾವ್ಕಾರಂತ ಕಷ್ಟ ಐತ್ರಿ, ಇಲ್ಲಿ ಹೊರಗಡೆ ಎಲ್ಲ ಮುಟ್ಟೈತಿ, ಮೊನ್ನೆ ಎಲ್ಲ ಕ್ಲಿಯರ್ ಆಗೈತಿ, ಎಲ್ಲ ನಮ್ದು ಬಿಸ್ನೆಸ್ ಎಲ್ಲ ಚಲೋ ಹೊತ್ನ್ಯಾಗ ನಡೆದು ಇನ್ನೇನು ಎಲ್ಲ ದುಡಿಬೇಕು ಮಾಡ್ಬೇಕು ಅನ್ನೋದ್ರಾಗ ಈ ಥರ ಒಟ್ಟು ನನಗೆ ಚುಚ್ಚದ ಚುಚ್ಚದ ಚುಚ್ಚದ, ಒಟ್ಟು ನನಗೆ ಒಟ್ಟು ನನಗೆ ಎಷ್ಟು ಧೈರ್ಯ ಮಾಡ್ತೀನಿ ರೀ ನಾನು, ಎಷ್ಟು ಗಟ್ಟಿತನ ಮಾಡ್ತೀನಿ. ಇವತ್ತು ಆ ಥರ ಮಾತಾಡಿದ್ರೆ ರಾತ್ರಿ ಎಲ್ಲ ಕುಂತ್ಕೊಂಡು ಹತ್ತು ನಾಳೆ ಮತ್ತೆ ಹೊಳ್ಳಿ ಎದ್ದು ನಿಂದಿರ್ತೀನಿ, ಹೊಳ್ಳಿ ಮತ್ತೆ ನಾಳೆ ಗಟ್ಟಿ ಮತ್ತೆ ನಕ್ಕಂತ ಆಡ್ಕ್ಯಂತ ಏನಿರ್ತದೆ ಅದನ್ನ ಅಡುಗೆ ಮಾಡಿಕೊಡ್ತೀನಿ, ಏನಿರ್ತಂದ್ರೆ ರೊಟ್ಟಿ ಮಾಡಿ ಅದನ್ನೆಲ್ಲ ಹೊಳ್ಳಿ ಮತ್ತೆ ಧೈರ್ಯ ಮಾಡ್ತೀನಿ, ಇರಲಿ ಬಿಡು ಇರಲಿ ಬಿಡು. ಎಷ್ಟಂತ ಧೈರ್ಯ ಮಾಡ್ತಾರೆ ನೀವೇ ಹೇಳ್ರಿ. ಅತ್ತಗ ಅಂದ್ರೆ ಅದು ಧೈರ್ಯನ ಧೈರ್ಯ ಮಾಡ್ಬೇಕಾ? ನನಗೆ ಮಾತಾಡಕತ್ತೀರಿ, ನನಗೆ ಮಾತಾಡ್ದಂಗೆ ಇನ್ನೊಬ್ಬಾಕಿಗೆ ಯಾವಾಕಿಗಾರ ಮಾತಾಡ್ರಿ, ಅವ್ರು ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡೋಗಿಲ್ಲ. ಈಗ ಹೇಳಕತ್ತೀನಿ ನಾನು.
ಅನ್ಸ್ಕೊಂತಾರನ ಅವ್ರೇನ್ರ ನೀನು ನಾವಾದ್ರೆ ಸುಮ್ಮನೆ ಅನ್ಸ್ಕೊಂಡು ಸುಮ್ಮನೆ ಇದ್ದೀವಿ.
ಒಬ್ಬ ಮನುಷ್ಯ ಮನುಷ್ಯ ಅಳಕತ್ತಿದ್ರ ಈ ಥರ ಕೆಟ್ಟ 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 ಮಾತು ಮಾತಾಡ್ತಿರ್ತಾರೆ ನೋಡ್ರಿ. ಅಳಕತ್ತಿದ್ರ ಅಲ್ಲಿ ಕೈ ಬಿಟ್ಟು ಬಿಡ್ಬೇಕು. ಪಾಪ ನಮ್ಮ ಕೆಟ್ಟ ಮಾತ್ಲಿಂದ ಹೆಣ್ಮಗಳು ಅಳಕತ್ತಾಳಲ್ಲ, ಆಕಿ ಮನ್ಸಿಗೆ ಎಷ್ಟು ನೋವಾಗಿರ್ಬೋದು, ಆಕಿ ಹೆಂಗಾಗಿರ್ಬೋದು, ನಾವು ಇದನ್ನ ಮಾತಾಡಬಾರ್ದು ಅಂತ ಅನ್ಬೇಕು. ಅವ್ರು ಅನ್ನಂಗಿಲ್ಲ ನೋಡ್ರಿ, ಹಂಗತ್ತಾರ ಒಟ್ಟ ಅನ್ನಂಗಿಲ್ಲ.
ಹ್ಞೂ, ಅವ್ರಿಗೆ ಖುಷಿ ಇರುತ್ತೆ, ಖುಷಿ ಇರುತ್ತೆ ಮತ್ತೆ ಅವ್ರಿಗೆ.
ನಾನು ಹತ್ರ ಅನ್ನಂಗಿಲ್ಲ ರೀ ಫ್ರೆಂಡ್ಸ, ನಾನು ಹಿಂಗೆ ಅಳ್ತ್ನು. ಮತ್ತು ನಾನೇನು ಅವ್ರಿಗೇನು ಏನೂ ಮಾತಾಡಂಗಿಲ್ಲ. ಹಿಂಗೆ ಹತ್ರನೂ ಸುಮ್ಮನೆ ಇರಂಗಿಲ್ಲ, ಹಂಗೆ ಮಾತಾಡೋದು. ಯಾರ ಸರಿಸೇನು ಹೋಗಂಗಿಲ್ಲ, ಯಾರನ್ನ ವೀಡಿಯೋದಾಗ ತೊಗೊಳಂಗಿಲ್ಲ, ಏನೇನಿಲ್ಲ. ಒಟ್ಟ ಯಾರ ಬಗ್ಗೆನೂ ಏನೂ ಇಲ್ಲ ಇಲ್ಲ. ನಮ್ಮ ಗಂಡ್ರು, ನಮ್ಮ ಮಕ್ಕಳು, ನಮ್ಮ ಕೆಲಸ. ವೀಡಿಯೋ ಮಾಡ್ಕೆನ ಮುಂದಾಗ ಬರೀ ಕೆಟ್ಟ ಕೆಟ್ಟ ಮಾತು, ವೀಡಿಯೋ ಮಾಡಿದ್ರು ಕೆಟ್ಟ ಕೆಟ್ಟ ಮಾತು. ಈಗ ಯೂಟ್ಯೂಬ್ ಮಾಡಿಂದಂತಲ್ರಿ, ವೀಡಿಯೋ ಮಾಡ್ಕಿನ ಮುಂದಾಗನ.
ಅವು ಮೊದ್ಲಾಗ ಐತೆ ಬಿಡೋದು, ಈಗೇನಲ್ಲ. ಈಗ ನೀ ಯಾವ್ದು ಈಗ.
ವೀಡಿಯೋ ಮಾಡ್ಕಿನ ಮುಂದಾಗ ಇನ್ನೂ ಅಲ್ಲೇ ಇದ್ವಿ ರೀ ನಾವು, ಹೆಸ್ರೂರಾಗ ಇದ್ವಿ. ನನ್ನ ಮಕ್ಕಳಲ್ಲಿ 5ನೇ ಕ್ಲಾಸಿನ ತನಕ ಶಾಲೆ ಐತ್ರಿ ಹೆಸ್ರೂರಾಗ. ಶಾಲೆಗೆ ಹೋಗಿದ್ರು ಇಬ್ಬರು, ಸುಪ್ರಿಯಾ, ಸೌಮ್ಯ. ಅವಾಗಿನ್ನ ಸಣ್ಣವ್ರಿ ಅವು. ನಾನು ಹೊಲಕ್ಕೆ ತೆಗೆದಕ್ಕೆ ಹೋಗಿದ್ದೆ, ಕಸಕ್ಕೆ ಹೊಲ್ದಂದಾಗದ ಗೊತ್ತಿರ್ಬೋದು ನಿಮ್ಗೆ, ಕಸಕ್ಕೆ ಅದಕ್ಕೆ ಹೋಗಿದ್ನೆ. ನಮ್ಮ ಯಜಮಾನ್ರು ಇಲ್ಲಿಗೆ ಬರ್ತಿದ್ರು ಕುಷ್ಟಿಗೆ. ಅವಾಗನೂ ಇದ ಬಸ್ ಸ್ಟ್ಯಾಂಡಿನ ತಕ್ಕ ಶಾಲೆ ಐತ್ರಿ ಅಲ್ಲಿ ಹೆಸ್ರೂರಾಗ. ಬರೇ ಇದ ಎರಡು ಹೆಣ್ಣು ಹುಡ್ರು ಶಾಲೆಗೆ ಹೋಗಿದ್ವು ಬಸ್ ಸ್ಟ್ಯಾಂಡಿನ ತಕ. ಅಲ್ಲೇ ಬಸ್ ಸ್ಟ್ಯಾಂಡ್ ಐತಿ, ಅದೈತಿ, ಎರಡು ಹೆಣ್ಣು ಹುಡ್ರು ಶಾಲೆಗೆ ಹೋಕ್ಕವು. ಅದು ಹಂಗೆ.
ಬರೀ ಕೊಳ್ಳ ಕುಂತಿ ಮಾತಾಡ್ತಾರೆ.
ಹೊಲಸು ಕೆಟ್ಟ ಕೆಟ್ಟ ಮಾತು ನಿಮಗೆ ಗೊತ್ತಿರ್ಬೋದು ಹೆಣ್ಣು ಹುಡ್ರದ್ದು.
ಹ್ಞೂ.
ಇದು ಒಂದ ಗಂಡ ಐತ್ರಿ ನನಗೆ, ಇದು ಒಂದ. ಇದನ್ನು ತಪಸ್ಸು ಮಾಡಿ ದೇವ್ರ ಕಂಡ ದೇವ್ರಿಗೆ ಕೈ ಮುಗ್ದಾಡ್ದೀನಿ. ಇದಕ್ಕಂದ್ರೂ ಸಾಕಷ್ಟು ಮಾತಾಡ್ಯಾರ.
ಹ್ಞೂ.
ಇದಕ್ಕೆ ಒಂದ ಗಂಡಿಗೆ.
ಯಾವ್ದಕ್ಕೆ ನೆಮ್ಮದಿ ಐತಿ ಅಂತಿಲ್ಲಿ ನೀನು ಅವ್ರು ಮಾತಾಡೋದು?
ನನ್ನ ಗಂಡ ಬರ್ತದ ನೋಡ್ರಿ ಕುಷ್ಟಗಿಲಿದ್ದ ದಾರಿಗೆ ಅಲ್ಲಿಗೆ ಹೆಸ್ರೂರಿಗೆ ರಾತ್ರಿ.
ಹ್ಞೂ.
ಅಲ್ಲಿ ಆಕ್ಸಿಡೆಂಟ್ ಆಗಿ ಬೀಳ್ತಾನೆ, ಇಲ್ಲಿ ಆಕ್ಸಿಡೆಂಟ್ ಆಗಿ ಬೀಳ್ತಾನೆ. ನೀರು ಬಿಡೋರಿಲ್ಲ ಬಾಯಿಗೆ. ನೀನು ಮನ್ಯಾಗ ಇರ್ತಿದ್ದಿ, ನೀನು ಅಲ್ಲಿ ಇರ್ತಿದ್ದಿ, ನೀನು ಇಲ್ಲಿ ಇರ್ತಿದ್ದಿ.
ಈಗ ದುಡಿಯೋಕೆ ಹೋದ್ರೆ ನಿಂದ ಬರ್ತಾರೆ ಏನ್ರಿ ಯಾರು?
ನಾವು ಅಲ್ಲಿ ಬಳ್ಳಾಗಿದ್ದೀವಿ ರೀ, ಹಿಂದಕ್ಕಿತ್ತು ನಮ್ಮ ಮನೆ ಅಲ್ಲಿ ಹೆಸ್ರೂರಾಗ ಬಾಡ್ಗೆ ಮನೆಗಿದ್ವಿ. ನೀವು ಅಲ್ಲಿ ಅದೀರಿ, ಅಲ್ಲಿ ಅಡಿ ಅರಣ್ಯದಾಗ ಅದೀರಿ. ಅಲ್ಲಿ ಮನೆ ಇದ್ದು ರೀ, 20-30 ಮನೆ ಇದ್ದು. ಇದಕ್ಕೆ ಹೊರಗಡೆ ಹೋಕಾರ್ರಿ, ಇದಕ್ಕೆ ಅಲ್ಲಿ ಬಡ್ದು ಹಾಕ್ತಾರೆ ನಿನ್ನ, ಇಲ್ಲಿ ಬಡ್ದು ಹಾಕ್ತಾರೆ ನಿನ್ನ, ಅಲ್ಲಿ ಹಸ್ರೂರಾಗ.
ಹ್ಞೂ. ನೋಡು, ಚಂದಾಗಿ ಅದೀವಿ ಅಂದ್ರೆ ಅವ್ರಿಗೆ ನೋಡೋಕ್ಕಾಗಲ್ಲ ಕಣ್ಣೀಲೆ.
ಈಗ ಹೋಗ್ಲಿ ಬೇಡ, ಅದೆಲ್ಲ ಮುಗೀತಾ? ಮುಗೀತು ಅದೆಲ್ಲ ಆತು. ಕುಷ್ಟಿಗೆ ಬಂದ್ವಿ. ಕುಷ್ಟಿಗೆ ಬಂದಿಂದ ನಾವು 2 ವರ್ಷಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೇ ಬಂದಿದ ನಂತರ ಶಿವ ಶಿವ ಪರಮಾತ್ಮ ಕಿವಿಲಿ ಕೇಳಬಾರ್ದು ಅದನ್ನು ಅಂತಂಥ ಮಾತು. ಹುಡುಗ ಹುಡ್ರ ಮಧ್ಯೆ ಎತ್ತರ ಆದವು ರೀ ಅವು. ಹಾಂ, ನೋಡಿದ್ರೆ ಅದನ್ನೆಲ್ಲ ಹುಡುಗಿನು ಸಣ್ಣ ಸಣ್ಣ ಇದ್ದಾಗ ಬಿಟ್ಟಿಲ್ರಿ ಅವರು. ಇನ್ನು ಈಗ ಬಿಡ್ತಾರ ರೀ?
ಇಲ್ಲಿ ಸುರು ಹಚ್ಕೊಂಡ್ರು ನೋಡಪ್ಪ, ಈಗಂದ್ರೂ ಮಿತಿ ಮೀರಿಬಿಟ್ಟೈತಿ, ಮಿತಿ ಮೀರಿಬಿಟ್ಟೈತಿ ಈಗ.
ಹ್ಞೂ.
ಇಷ್ಟು ಇಷ್ಟು ಹಿಂಗೆ ಮಾತಾಡ್ತಾರ ಜನ ಅಂತ. ಆದ್ರೆ ಏನೋ ಒಂದು ಏನೋ ಇರಲಿ, ಏನೋ ಒಂದು ಸಣ್ಣ ಸೂಕ್ಷ್ಮ ಹೇಳ್ತಾರಪ್ಪ, ಮನ್ಯಾಗ ಹೆಣ್ಣು ಹುಡ್ರದವು ಹುಷಾರು ಅನ್ನೋದು ಎಲ್ಲಾರ ಕೇಳಿದ್ ನಾನು. ಗಂಡಗನ ಮಾತಾಡೋದ ಇರಲಿ, ಏನೋ ಏನೋ ಸಂಬಂಧಿಕರು ಒಂದು ಏನೋ ಒಳ್ಳೆ ಸೊಲ್ಯೂಷನ್ ಕೊಡ್ತಾರೆ, ಸರಿ ಸರಿ ಓಕೆ. ಇಲ್ರಿ ಹೆಣ್ಣು ಹುಡ್ರದವು ಮನ್ಯಾಗ ಹುಷಾರು ಇಷ್ಟ ಹೇಳ್ತಾರ, ಹೇಳೋರು ಇಷ್ಟ ಹೇಳ್ತಾರ. ಏನು ರೀ ಅವು ಮಾತು, ಆ ಥರ ಕೆಟ್ಟ ಕೆಟ್ಟ ಮಾತು. ಗಂಡಗುನ ಅನ್ನೋದು, ಹೆಣ್ಣು ಹುಡ್ರಿಗಿನ ಅನ್ನೋದು, ನನಗೂ ಅನ್ನೋದು, ಹುಡ್ರಿಗಿನೂ ಅನ್ನೋ, ಹುಡುಗನ ಅನ್ನೋದು. ಇದು ಒಂದು ಫ್ಯಾಮ್ಲಿಗೆ ಇದೊಂದು ಇದನ್ನ ನಂಬಿಕೆ ನಾವೆಲ್ಲರೂ ಅದೀವಿ, ಇದನ್ನ ನಂಬಿಕೆಂದು ನಾವೆಲ್ಲರೂ ಅದೀವಿ. ಇದನ್ನ ಬಿಟ್ರೆ ನನಗೆ ಯಾರೂ ದಿಕ್ಕಿಲ್ಲ. ನೀವು ಫ್ರೆಂಡ್ಸ್, ಯೂಟ್ಯೂಬ್ ಫ್ರೆಂಡ್ಸ್ ಬಂದು ನೀವು ನೋಡ್ರಿ, ಬೇಕಾರ ಕೇಳ್ರಿ ಯಾರನ್ನಾರ. ಇದನ್ನ ಬಿಟ್ರೆ ನನಗೆ ಯಾರೂ ದಿಕ್ಕಿಲ್ಲ.
ಟೆನ್ಷನ್ ತೊಗೋಬೇಡ ಅಂತೇಳಿ ಡಾಕ್ಟ್ರು ಅವಾಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಕೈ ಬಿಡು ಹೋಗ್ಲಿ. ಎಲ್ಲೆಲ್ಲೇ ಹೋಗಿ ಔಷಧ ಕೊಡ್ಸ್ಕೊಂಬಂದ್ವಿ. ಕೊಪ್ಪಳ ದಾಟಿ ಹೋಗಿದ್ರು ಸಟ್ ಫ್ರೆಂಡ್ಸ್. ಯಾವುದೋ ಊರು ಐತಲ್ಲ ಅದು ಸೌಮ್ಯ ಅದು?
ಕೊಪ್ಪಳ ದಾಟಿ ಒಂದು ಹಳ್ಳಿ ಐತಿ ನೋಡೋದು, ಯಾವ್ದೈತಿ?
ಹ್ಞೂ, ಅದು ಹಳ್ಳಿ, ಅದು ಅನ್ನಕ್ಕೆ ಬರೋಲ್ದು ಹೆಸರು.
ಔಷಧಿ ಕೊಡ್ತಾರ ನೋಡ್ರಿ ಇಲ್ಲಿ.
ಹ್ಞೂ, ಅದು
ಹುಣಸೆಪೇಟೆ. ಏ ಅಲ್ಲ.
ಮಿರ್ಗನ ಮಳ್ಯಾಗ.
ಹಾಂ.
ಮಿರ್ಗನ ಮಳ್ಯಾಗ ಅದು ಔಷಧ ಕೊಡ್ತಾರೆ ರೀ. 3 ವರ್ಷ ಆತು ರೀ ಕಂಟಿನ್ಯೂ ಕೊಡ್ಸಕತ್ತಿ ಈಗ. ಅದು ಒಂದು ಔಷಧ ಕೊಡ್ಸಿಂದ ಸ್ವಲ್ಪ ಗುಣ ಆಗ್ಯಾಳ ರೀ ಈಗ. ಯಾವಾಗಾರ ನೆಗಡಿ, ಕೆಮ್ಮು, ಜ್ವರ ಬಂದ ಹೊತ್ನ್ಯಾಗ ಇಂಥವು ಏನಿಲ್ಲ ರೀ, ಬರೀ ಆರಾಮ ಇರ್ತಾಳೆ ಆಕಿ. ಇಂಥವು ಮಾತಿಗೆ ತಲೆ ಕೆಡ್ಸ್ಕೊಂಡು ಟೆನ್ಷನ್ ತೊಗೊಂಡು ಮತ್ತೆ ನೆಲ ಇಡಬಾರ್ದು, ಕೂಳು ನೀರು ಬಿಟ್ಟು. ಎಲ್ಲೆಲ್ಲಿ ಹೋಗಿ ಔಷಧ ಕೊಡ್ಸ್ಕೊಂಬಂದ್ರೆ ಕಮ್ಮಿ ಆಗಿರ್ತಾವೆ ರೀ. ಇಂಥವು ಮಾತಿಗೆ ಯಾವ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಆತು, ಟೆನ್ಷನ್ ಚಾಲು. ಟೆನ್ಷನ್ ತೊಗೊಂಡ್ರೆ ಮತ್ತೆ ಮನುಷ್ಯ ಹೆಂಗೆ ಇರ್ತಾನೆ ರೀ? ಡಾಕ್ಟ್ರ್ ಸಮೇತ ಹೇಳಿ ಹೇಳಿ ಮೊನ್ನೆ ಬೇದ್ ಕಳ್ಸ್ಯಾನ. ನೀವು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಟೆನ್ಷನ್ ತೊಗೊಂಡ್ರೆ ಮತ್ತಿಟ್ಟು ಒಂದಕ್ಕೆ ಎರಡು ಕಲ್ತೇವು ಜಡ್ಡವು ಅಂತ ಹೇಳಂತ. ಯಾಕೆ ಕೈ ಬಿಡು ಹೋಗ್ಲಿ ಅತ್ತಾಗ. ಅವ್ರು ಅಂದರೆ ನಮಗೇನು ಇದು ಮಾಡೋಕೆ ಬಂದವರು.
ಅಲ್ಲ, ಅವ್ರಿಗೆ ತ್ರಾಸ ಆಗಿರೋದ್ರಿ ಏನಂತ, ಅಡ್ಡ ಆಗಿರೋದ್ರಿ ಏನ?
ಏನಾಗೈತೆ ನಾನು ದೇವ್ರ ನೋಡ್ತಾನೆ, ಕೈ ಬಿಡು ಹೋಗ್ಲಿ.
ದೇವ್ರಿಗೆಲ್ಲ ಬೇಡ್ಕ್ಯನಕತ್ಯಾರ ಅಂತ.
ಹ್ಞೂ, ಬೇಡ್ಕೇಳ. ನಾವು ಅವ್ರಿಗೆ ಏನು ಅನ್ಯಾಯ ಮಾಡಿದ್ರೆ ದೇವ್ರು ನಮ್ಗೆ ನೋಡ್ತಾನೆ. ನಾವು ಯಾರ ಸನಿಹಕ್ಕೆ ಹೋಗ್ಲಾರ್ದ ನಮ್ಮ ಬಾಡಿಗೆ ನಾವು ಇದ್ರೆ ಕೈ ಬಿಡತ್ತಾರಿಲ್ಲ.
ಅವ್ರ ಥರ ಇನ್ನೊಬ್ರು ಗೋಣು ಮುರಿದು, ಇನ್ನೊಬ್ರ ಮನೆ ಮುರಿದು, ಇನ್ನೊಬ್ರಿಗೆ ಅದನ್ನು ಮಾಡಿ, ಇನ್ನೊಬ್ರಿಗೆ ಕೆಟ್ಟ ಕೆಟ್ಟ ಮಾತು ಮಾತಾಡಿ ಅಂಥವ್ರಿಗೆ ಕಾಲಿರೋದು ಈಗ.
ಹ್ಞೂ.
ನಮ್ಮಂಥವು ಕಾಲಿಲ್ಲ ಈಗ.
ಅವರು ಅದನ್ನ ಮಾಡ್ಕ್ಯಂಡು ಬದುಕಲಿ. ಏನು ನಾವು ಏನು ಅವ್ರಿಗೇನು ಹೇಳಕ್ಕೆ ಹೋಗಲ್ಲ. ನಮ್ಗೆ ದೇವ್ರು ಹಿಂಗೆ ಕೊಟ್ಟನ, ನಾವು ಹಿಂಗೆ ಬದುಕೋಣ. ದುಡ್ಕೊಂಡು ತಿನ್ನೋದು ಕೊಟ್ಟನ, ದುಡ್ಕೊಂಡು ತಿನ್ನಕ್ಕೆ ಹೋಗೋಣ. ಮನೆಯಾರ ಮುರ್ಲಿ, ದುನಿಯಾ ಮುರಿರ್ಲಕ್ಕ ಅವ್ರು ಅವ್ರ ತಿಪ್ಲದು.
ಕಟ್ಗೆಂದು ಕಟ್ಗೆಂದು ಹೆಂಡ್ತಿಗೆ ಗಂಡಗೆ ಈ ಥರ ಆಗುತ್ತಂತ ಕೆಟ್ಟ ಕೆಟ್ಟ ಮಾತು ಮಕ್ಳಿಗೆ ಆಗುತ್ತಾ ಗಂಡಗೆ ಆಗುತ್ತಂತ ಮಾತಾಡಿದ್ರೆ.
ಮತ್ತು ಹೊಟ್ಟಿಗೆ ಏನು ತಿಂತಾರಣ್ಣ ಅವರು? ಅದನ್ನು ನಾವು ಅನ್ನಕ್ಕೆ ಬರಲ್ಲ ಅದು.
ಯಾ ಯಾ ಹೆಣ್ಮಗ್ಳಿಗೆ ಕಷ್ಟ ಆಗಾಗಲ್ಲ.
ಸಾಕು, ಕೈ ಬಿಡು ಹೋಗ್ಲಿ. ಅವ್ರು ಅಂದ್ರೆ ಏನಾಗಲ್ಲ, ದೇವ್ರು ಇರ್ತಾನೆ.
ಅದನ್ನು ಕಲ್ಪನೆ ಮಾಡ್ಕೊಂಡ್ರು ಅಷ್ಟು ಇದಾದಾಗ ಆಗತ್ತೆ. ಅದ್ರಾಗ ಈಗಿನ ಕಾಲದಾಗ ಅದಕ್ಕೆ ಬಂದು ಕೇಸಿ ಹಂಗತ್ತಿರ ಮಾತಾಡಿದ್ರೆ ಹೆಂಗಾಗುತ್ತೆ ಹೇಳ್ರಿ. ಬಿದ್ದಕಂತ ಎದ್ದಕಂತ ಕರ್ಕಂಡು ಹೋದನ್ರಿ ಅಲ್ಲಿಗೆ ಔಷಧಿ ತಗೋ ಕೊಡ್ಸಕ್ಕೆ. ಅಲ್ಲಿ ಅಂತಂದೆ ನಾನು, ಬೇಡ, ನಾನು ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ, ಇರೋಷ್ಟು ದಿನ ಇದ್ದತ್ತ ಒಂದಿನ ಹೋಕ್ಕಿನ, ಬ್ಯಾಡ ಅಂತಂದೆ. ಇಲ್ಲಿ ಬಾ ಹೋಗಿ ಬರಮಂತಂದು ಮಂಜಣ್ಣ ಅನ್ನತ್ ಹೇಳಿದ, ಹಿಂಗತ್ತಿರ ದ್ಯಾಮಣ್ಣ ಔಷಧಿ ಕೊಡಿಸ್ತಾರ, ಕಮ್ಮಿ ಆಗುತ್ತೆ, ಹೋಗಿ ಬರಂ ಬಾ ಅಂತಂದು. ಚುಣೆ ಸಲ ಹೋದಾಗ ಬೆಳಗ ಮುಂಜಾನೆ 4 ಗಂಟೆಗೆ ಹೋಗಿವ್ರಿ.
ಅದು ಗೊತ್ತೇ ಇಲ್ಲ ನಮ್ಗೆ ಅದು. ಫಸ್ಟ್ನೇ ಸಲ ಅಲ್ಲ.
ಫಸ್ಟ್ನೇ ಸಲ ಅವರು ಇಲ್ಲ, ರಾತ್ರಿ ಕೊಡ್ತಾರಂತಂದ್ರು. ಮತ್ತೆ ಹೊಳ್ಳಿ ವಾಪಸ್ ಬಂದ್ವಿ. ಅಲ್ಲಿಲ್ಲಿದ್ದ ವಾಪಸ್ ಬಂದ್ವಿ. ಕುಷ್ಟಗಿ ದಾಟಿ ಐತಿ ಇದು, ಕೊಪ್ಪಳ ದಾಟಿ ಐತಿ.
ಕುಟುಂಬ ನೋಡಪ್ಪಾಜಿ.
ಹ್ಞೂ.
ಹ್ಞೂ, ಕುಟುಂಬನ ಹಳ್ಳಿ.
ಫಸ್ಟ್ನೇ ಸಲ ಬೆಳಗ ಮುಂಜಾನೆ 4 ಗಂಟೆಗೆ ಹೋಗಿವಿ, 6 ಗಂಟೆಗೆ ಮುಟ್ಟಿದ್ವಿ ಅಲ್ಲಿ. ಅಲ್ಲಿ ಕೇಳಿದ್ವಿ, ಇಲ್ರಿ ಸಂಜೆ ಮುಂದೆ ರಾತ್ರಿ 11ಕ್ಕೆ ಕೊಡ್ತಾರಂತಂದ್ರು ಔಷಧಿನ. 11 ಗಂಟೆಗೆ ಕೊಡ್ತಾರೆ. ಮತ್ತೆ ಬಂದ್ವಿ.
ಮತ್ತೆ ಹೊಳ್ಳಿ.
ಬಂದು ಆತನು ದಗದಕ್ಕೆ ಹೋದ, ನಾನು ದಗದಕ್ಕೆ ಹೋದೆ. ಖಾನಾವಳಿ ಕೆಲ್ಸಕ್ಕೆ ಹೋಗೀನಿ ರೀ. ಖಾನಾವಳಿಗೆ ರೊಟ್ಟಿ ಮಾಡಕ್ಕೆ ಹೋದೆ. ಅವತ್ತು 300 ರೂಪಾಯಿ ಕೂಲಿ. ಇಬ್ಬರು ತಾನು ಹೋದ, ನಾನು ಹೋದೆ, ಇಬ್ಬರು ಬಂದ್ವಿ ಮನೆಗೆ. ಬಂದು ಕೇಸಿ ಅನ್ನ ಸಾಂಬಾರು ತಂದಿದ್ದೆ, ಬುತ್ತಿ ಕಟ್ಟಿಕೊಡು ಅನ್ನ ಸಾರು ಕೊಟ್ಟಿದ್ರು, ಅನ್ನ ಇತ್ತು. ಸುಪ್ರಿ ಸ್ವಾಮಿ ಸಿದ್ದು ಇಬ್ಬರು ಇದ್ದರು, ಆಕೆ ಹಾಸ್ಟೆಲ್ನಾಗಿದ್ಲು.
ಸ್ವಾಮಿ ಇದು.
ಮತ್ತು ಅವ್ರನ್ನ ಊಟ ಮಾಡಿ ಬೀಗ ಹಾಕ್ಯಂದು ಇಲ್ಲಿ ಸಾಬ್ರ ಮನ್ಯಾಗ ಹೋಗಿ ಮಕ್ಕರೇವಂತ ಎರಡು ಹುಡ್ರನ್ನ ಅವ್ರ ಮನ್ಯಾಗ ಕಳಿಸಿ ರಾತ್ರಿ ಉಂಡಿಲ್ಲ ತಿಂದಿಲ್ಲ, ಉಂಡೆ ಇಲ್ಲ, ಉಣ್ಣಕ್ಕೆ ಟೈಮ ಇದ್ದಿಲ್ಲ ನಮ್ಗೆ. 11 ಗಂಟೆಗೆ ಕೊಡ್ತಾರೆ ಔಷಧಿ ಅಂತಂದ್ರು. ಹಂಗೆ ಹೋಗಿವ್ರಿ ಬಿದ್ದಕಂತ ಎದ್ದಕಂತ ಗಂಡ ಹೆಂಡ್ತಿ. ಹೋದಾಗಲ್ಲ ಹೋದಾಗಲ್ಲ ಗುಡುಗು ಸಿಡ್ಲು ಮಿಂಚು ಲಾರಿ ಅಂತಂತ ಲಾರಿ ಬರಕತ್ತೇವೆ ಎದುರು.
ಏನು ಅನ್ಸ್ಬಾರ್ದು ಬಿಡು.
ಅರ್ಧ ದಾರಿಗೆ ಹೋದ್ ನಾನು, ಅದೆಲ್ಲ ಇವ್ರು ಅಂದಿದ್ದು ನೆನಪಾಗ್ಬಿಡ್ತಿ. ಯಪ್ಪ ಬ್ಯಾಡ, ಇಲ್ಲಿ ಯಾರು ಇಲ್ಲಿ ದಿಕ್ಕು, ಅಡಿವಾರಣ್ಣ ಇಬ್ಬರು ಇಲ್ಲೇ ಬಿದ್ರು ನಮ್ಮನ್ನ ಎತ್ತಾಕರ್ ದಿಕ್ಕಿಲ್ಲ, ಬ್ಯಾಡ ಹೋಗೋದು ಬೇಡ, ಒಳ್ಳೆ ಊರಕ್ಕೆ ಹೋಗಂಬ ಅಂದೆ. ಗುಡುಗು ಸಿಡ್ಲು ಮಿಂಚು ಹೆಂಗೆ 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 ಅದು ಮಳೆ ಜಾಸ್ತಿ ಆಗುತ್ತೆ, ನನಗೆ ಹಂಗಂಗೆ ತ್ರಾಸ ಆಗಕತ್ತೈತ್ರಿ. ಹಿಂದೆ ಗಾಡಿ ಮ್ಯಾಗ ಗುಳ್ಗೆ ತೊಗೊಂಡೋಗಿಲ್ಲ, ಗುಳ್ಗೆ ಇಲ್ಲೇ ಬಿಟ್ಟು ಹೋಗ್ಬಿಟ್ಟೀನಿ. ಒಂದು ಗುಟುಕ್ ನೀರಿಲ್ಲ ನಮ್ಮ ಗಾಡ್ಯಾಗ. ಅಡ್ಡಿ ವಾರೇಣ ಲಾರಿ ಇಂತಿಂತ ಲಾರಿ ಬರಕತ್ತೇವು, ಲೈಟಿನ ಬೆಳಕು ಒಂದು ಕಾಣಕತ್ತೇವ್ರಿ. ಅದು ನಮ್ಮ ಗಾಡಿನೂ ಚಲೋ ಇಲ್ಲ. ನನ್ನ ಗಂಡ ಜೀವ ಕೈಯಾಗ ಹಿಡ್ಕೊಂಡ್ ಗಾಡಿ ಓಡಿಸಿದ್. ಯಾರಲ್ಲಿ ಇಬ್ಬರ ಗಂಡ ಹೆಂಡ್ತಿದೀವಿ ದಾರ್ಯಾಗ. ಈ ಥರ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾರೆ ನಮಗೆ. ಇಬ್ಬರ ಗಂಡ ಹೆಂಡ್ತಿದೀವಿ. ಮಗಳು ಹಾಸ್ಟೆಲ್ಯಾಗ ಐತಿ, ಎರಡು ಹುಡ್ರು ಬದ್ಲ್ಯಾರ ಮನ್ಯಾಗ ಅದಾವ ಇಲ್ಲಿ ಅದು ಕುಷ್ಟಗಿಯಾಗ. ನನ್ನ ಗಂಡ ಏನಂದ್ಯಪ್ಪ, ಮಕ್ಕಳು ಅಲ್ಲಿ ಅದಾವ, ಅಡಿವಾರಣ್ಣಕ್ಕೆ ಇಬ್ರು ಬಿದ್ರ ಬ್ಯಾಡ, ಒಳ್ಳೆ ವಾಪಸ್ ಹೋಗ್ಬಿಡಮ್ಮ, ನನ್ನ ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ, ಹೋಗ್ಲ ಕಡೆ ಅಂದ್. ಇಲ್ವಾ ಹೋಗಮ್ಮ, ಹಂಗೆ ಕರ್ಕಂಡ್ ಕರ್ಕಂಡ್ ಕರ್ಕೊಂಡ್ ಊರು ಸನ್ಯಾಗ ಬಂದಾಗಲ್ಲ ಸನ್ಯಾಗ ಬಂದಾಗಲ್ಲ ಒಬ್ಬರು ದಿಕ್ಕಿಲ್ಲ. ಸೀಕರ್ ಗಾಡಿ ಬಿಟ್ರೆ ಯಾವ ದಿಕ್ಕಿಲ್ಲ. ಬಂದ್ರೆ ಊರು ಸನ್ಯಾಗ ಬಂದಂಗಲ್ಲ, ಮತ್ತೆ ಅವಾಗ ಗಾಡಿ ಮಂದಿ ಎಲ್ಲ ಮುಂದೆ ಮುಂದೆ ಬರ್ತಾ ಬರ್ತದ ಬಂದ್ರು. ಅವಾಗ ಧೈರ್ಯ ಬಂತು, ಅವಾಗ ಧೈರ್ಯ ಬಂತು. ರಾತ್ರಿ 12 ಗಂಟೆಗೆ ಔಷಧಿ ಕೊಟ್ಟಾರ್ರಿ.
ಹ್ಞೂ.
12 ಗಂಟೆಗೆ ಅಷ್ಟು ತ್ರಾಸ ಆಗಕತ್ತಿತ್ತು ನನಗೆ. ನೋಡಿದ್ರೆ ಅಷ್ಟು ಒಟ್ಟು ಮಾತಾಡಕ್ಕೆ ಆಗವಲ್ತು. ಅಲ್ಲಿ ಸಿಚುವೇಶನ್ ಹಂಗಿತ್ತೇನದು ಮಳೆ ಕಲೆ ಮುಂದೆ.
ಹ್ಞೂ, ಮತ್ತು ಅದು ಇದಾಗುತ್ತೆ, ಅದು ಸೆಕೆ.
ಅದು ಸಡನ್ನಾಗಿ ತೊಗೊಂಡು ಕೂಡಲೇ ನಾವು ಗುಳಿಗೆ ಅಲ್ರಿ, ಅದು ಸಡನ್ನಾಗಿ ಇಮಿಡಿಯೇಟ್ಲಿ ಕಮ್ಮಿ ಆಗಕ್ಕೆ ಗುಳಿಗೆ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿನಿ. ಮತ್ತೆ ಅಲ್ಲೇ ಮಕ್ಕಂದ್ವಿ, ಅಲ್ಲೇ ಮಕ್ಕಂದ್ವಿ ಒಂದು ಗುಡಿ ತಕ. ಅಲ್ಲೇ ಹೊಚ್ಗೆನಕ್ಕಿಲ್ಲ, ಏನೇನೇ ಇಲ್ಲ. ಹೊಚ್ಗೆನಕ್ ಒಂದು ವೇಲ್ ಒಂದು ಹಾಕ್ಯಂದೋಗಿನಿ, ಅದು ಒಂದು ಐತಿ, ಅದನ್ನ ತಲೆ ಕಟ್ಗ್ಯಂದೀನಿ. ಮಳೆ ಅಂತ ಪರಿ ಮಳೆ ಹೊಡ್ಯಾಕತ್ತೈತಿ. ಒಂದು ಉಣ್ಣಾಕಿಲ್ಲ ತಿನ್ನಕ್ಕಿಲ್ಲ, ನೀರ ತಣ್ಣಗದಾವ ನನಗೆ ಕುಡಿಯಾಕ.
ಹೇಳ್ಬಾರ್ದು ಹೇಳೋದೆಲ್ಲ ಪರಿಸ್ಥಿತಿ.
ತಪ್ಪಸ ತೆಗೆದು ತಗೊಂಬಂದೆ ನಾವು ಔಷಧಿನ. ಹಾಂ, ಕೊಡಿಸ್ಕೊಂಬಂದು ನನ್ನ ಗಂಡ. ಎಷ್ಟು ತಿಪ್ಪಲ್ದಿಂದ ಔಷಧಿ ತಗೊಂಬಂದು ಮುಂಜಾನೆ 4 ಗಂಟೆ ಆತ್ರಿ. ಇಲ್ಲಿ ಇತ್ತಾಗ ಒಂದು ಚಿಂತೆ ನಮಗೆ. 4 ಗಂಟೆ ಆತು, ಮತ್ತೆ ಹಂಗೆ ಬೆಳಕು ಹರಿಯಕತ್ತಿ.
ಅಲ್ಲಿ ತಲುಪಿದ್ಮೇಲೆ ಊರು.
ಒಂದು ಅಲ್ಲೇ ಒಂದು ಗುಟುಕು ಚಹಾ ಇಲ್ಲ, ಏನಿಲ್ಲ, ಹಿಂಗ ಕುಂತೀನಿ ಇವ್ರಿಬ್ರು ಅಲ್ಲಿ.
ಏನು ಕೇಳ್ಬಾರ್ದು ಅದಕ್ಕೆ ಏನು ಅಂತಾವಲ್ಲಿ.
ಆ ಅಣ್ಣ ಬದ್ ಬಂದು ಮಂಜಣ್ಣ ಬದ್ ಬಂದಿದ್ದ ಇತ್ತ ಒಂದು ಗುಡಿಯಾಗ ಅಲ್ಲಿ ಮಕ್ಕಂದ್ರು. ನಾನಂತೂ ಹಿಂಗ ಕುಂತು ಗೂಟಕ್ಕೆ ಬಡದು ಎಣ ಕುಂತೀನಿ ಅಲ್ಲಿ. ಔಷಧಿ ತಗೊಂಡದ್ನೆಲ್ಲ ಒಟ್ಟ ಇಂಥರ್ ಕಟ್ಟಿ ಬಿಟ್ಟೈತ್ರಿ ನನಗೆ, ಉಸಿರು ಆಡಕ ಆಗವಲ್ತು. ಅದು ಮಿರ್ಗನ ಮಳೆ ಕಲೆ ಮುಂದೆ ನಮ್ಗೆ ಅಷ್ಟು ತ್ರಾಸ ಆಗತ್ತೆ ರೀ.
ಅದು ಔಷಧ ಕೊಡೋದ ಮತ್ತು ಆ ಟೈಮಿಗೆ ಅದು. ಹಂಗಾಗಿ ಸೆಕೆ ಇರುತ್ತೆ ಅದಕ್ಕೆ. ಮತ್ತು ಅಲ್ಲಿ ಬೆಳಗ್ಗೆ ಮುಂಜಾನೆ 4 ಗಂಟೆಗೆ.
ನನಗೆ ಇವತ್ತು ಇಂಥದ್ದು ಐತೆ ಅಂತಂದ್ರೆ ಒಬ್ಬರು ಒಬ್ಬರು ದಿಕ್ಕಿಲ್ಲ. ನನ್ನ ದವಾಖಾನಿಗೆ ಕರ್ಕೊಂಡು ಒಬ್ಬರು ಕರ್ಕೊಂಡು ಹೋಗಿಲ್ಲ ನನ್ನ ದವಾಖಾನಿಗೆ. ಎಷ್ಟರ ತ್ರಾಸಲ್ಲಿ ನನ್ನ ಗಂಡ, ನನ್ನ ಮಗಳು, ನಮ್ಮ ಸೌಮ್ಯ, ನನ್ನ ಗಂಡ. ರಾತ್ರಿ ಒಂದೊಂದು ಹೊತ್ನ್ಯಾಗ ಇಂಥದ್ದೆಲ್ಲ ಟೆನ್ಷನ್ ತೊಗೊಂಡು ಈ ಥರ ಹತ್ತು ಬಿಟ್ರಂದ್ರೆ ಇದು ಗಂಟ್ಲೆಲ್ಲ ಫುಲ್ ಬ್ಯಾನೆ ಆಗುತ್ತೆ. ಗುಣುಂಗಕ್ಕಾಗಲ್ಲ, ಅಷ್ಟು ಬ್ಯಾನೆ ಆಗುತ್ತೆ ಗಂಟ್ಲು. ಒಂದೊಂದು ಸಲ ಉಸುಲ ಗಪ್ಪಾಗುತ್ತೆ ರೀ, ಉಸುಲು ನಿಂತ ಬಿಡುತ್ತೆ, ಕಣ್ಣು ನೆಟ್ಟಗ ಮಾಡಿಬಿಡ್ತು ಒಂದೊಂದು ಸಲ. ನನಗೆ ಹಿಂಗಾಗೈತೆ ಅಂತ ಒಂದು ದಿನ ಓದಕ್ಕೆಲ್ಲ ಅವ್ರ ಮನೆಗೆ ನಾನು ನನಗೆ ಇದ್ರಂಗೆ ಆಗೈತಿ, ನನಗೆ ತೋರಿಸ್ರಿ ಮಾಡಿರಿ, ತೋರ್ಸಿದ್ದು ಮಾತ ಇಲ್ಲ, ಸುದ್ದಿನ ಇಲ್ಲ ತೋರಿಸಿದ್ದು. ನನಗೆ ಏನೈತೆ ಅಂತನೂ ಗೊತ್ತಿಲ್ಲ ಅವ್ರಿಗೆ ಜಡ್ಡು. ಆದ್ರೆ ಇಂತಿಂಥ ಕೆಟ್ಟ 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 ಮಾತು ಮಾತಾಡ್ತಾರೆ ಬಂದು ನಮಗೆ. ಇಟ್ಟೊತ್ತಿಗೆ ಅಂದ ಸತ್ತೋಕಿದ್ನ ನನ್ನ ಗಂಡ ನನ್ನ ಮಗಳು ನನ್ನಷ್ಟು ನೋಡ್ಲಿಕ್ಕೆ ಅಂತಂದ್ರೆ.
ಊರು ಬಿಡ, ನೀ ಯಾಕೆ ಮಾತಾಡ್ತಿದ್ದಿ? ಸಾಯೋದು ಬದುಕೋದು ದೇವ್ರ ಕಡೆಗೆ ಇರ್ತದೆ, ನಾವು ಮಾಡೋದಿರಲ್ಲ ಅದು. ಹಾಂ.
ನನಗಿರೋ ಜಡ್ಡಿಗೆ ನೀವು ಹೇಳೋದು ಬೇಡ ಸಾಯ್ಲಿ ಅಂತ ನಾನಾ ಸಾಯ್ತೀನಿ, ಅಲ್ಲಿ ತನಕ ತಡ್ಕರ್ರಿ, ಅಷ್ಟ್ಯಾಕೆ ಅವಸರ ಮಾಡ್ತೀರಿ? ಇಂಥದ್ದು ಮನ್ಯಾಗ ಇಂಥದ್ದು ಮೈಯಾಗ ಇಟ್ಕಂದು ಧೈರ್ಯವಾಗಿ ನಿಂತೀನಿ, ಇರ್ಲಿ ಬಿಡು, ಯಾಕೆ ಇರಲ್ದಕ್ಕ, ನನಗೆ ಇದ್ದಿದ್ದು ಇರಲ್ದಕ್ಕ. ಅದು ಮುಂದೊಂದಿನ ನಾನು ಬಲಿ ತೊಗೊನತ್ತ, ಮುಂದೊಂದಿನ ನಾನು ತೊಗೊಂಡು ಹೋಗುತ್ತಾ ಹೋಗ್ಲಿ, ಇರೋತನಾರ ನಾನು ಇರ್ಬೇಕು, ಈ ಚಂದಾಗಿರ್ಬೇಕು, ನನ್ನ ಗಂಡ ಸಾಲದಲ್ಲಿದ್ದ ಕಡೆಗೆ ಬರ್ಬೇಕು, ನನ್ನ ಮಕ್ಳಿಗೆ ನಾನು ಏನಾರು ಮಾಡ್ಬೇಕು, ನನ್ನ ಗಂಡಗೆ ನಾನು ಏನಾರು ಆಸರ ಆಗ್ಬೇಕು. ಏನು ಬೇಡ, ನಾನು ಏನು ಮಾಡೋದೇ ಬೇಡ ಅತ್ತಗ. ನಾನು ಒಂದಿಟ್ಟು ಮನ್ಯಾಗ ಉಂಡು ಮನ್ಯಾಗ ಇದ್ರಷ್ಟೇ ಸಾಕತ್ತಗ. ಆತ ಅದನ್ನ ನನ್ನ ಮಗಳು ಅದನ್ನ ಅಂತಾಳ, ಮಮ್ಮಿ ನೀನು ಯಾವ ಬಿಸ್ನೆಸ್ ಬೇಡ, ಏನೇನು ಬೇಡ, ಟೆನ್ಷನ್ನ ತೊಗೋಬೇಡ ಮಮ್ಮಿ, ನೀನು ಎಷ್ಟು ಚಂದಾಗಿ ಅಡುಗೆ ಮಾಡಿಕೊಟ್ಟು ಮನ್ಯಾಗ ಚಂದಾಗಿ ಇದ್ದು ಬಿಡು, ಅಪ್ಪ ಎಲ್ಲ ದುಡಿತಾನಂತ.
ಸಕ್ಕರೆ ಬಿಡು, ಹೋಗ್ಲಿ. ಹತ್ತು ಹತ್ತು ಮಾತಾಡಿದ್ರೆ ಟೆನ್ಷನ್.
ಅದು ರೊಟ್ಟಿ ಬೆನ್ಸ ಮುಂದೆ ಅದು ಇದಿರ್ತೈತೆ ನೋಡ್ರಿ ಫ್ರೆಂಡ್ಸ್, ಹಿಟ್ಟು ಒಣ ಹಿಟ್ಟು ಹಚ್ಚಿ ಮಾಡ್ತ ನೋಡ್ರಿ, ಅದು ಒಗಿ ಬರ್ತೈತ್ರಿ. ಆ ಒಗಿ ಬಂತಂದ್ರೆ ಮುಗ್ದ ಹೋತ್ರಿ ನನ್ನ ಕತಿ. ಬೇಡ ಬೇಡ ಮಮ್ಮಿ ಅಂತಾಳೆ ಆಕಿ, ಬೇಡ ಬೇಡ ಮಮ್ಮಿ, ಯಾವುದು ಬಿಸ್ನೆಸ್ ಬೇಡ, ಏನೂ ಬೇಡ, ಮತ್ತೆ ನೀನು ನಾವು ಒಂದಕ್ಕೊಂದು ಮಾಡ್ಕೊಂಡಂಗೆಲ್ಲ ನಿನ್ಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ಏನು ಬೇಡ, ನೀ ಚಂದಾಗಿರು ಮಮ್ಮಿ, ಆರಾಮಾಗಿರು, ಅಪ್ಪ ಎಲ್ಲ ನಡೆಸ್ಕೊಂಡು ಹೊಕ್ಕನ, ದೇವ್ರದ ನಮ್ಮಿಂದ ನಾವು ಓದಾಕತ್ತೀವಿ. ಅದನ್ನಷ್ಟು ಕುಂತ್ಕೊಂಡ್ ಬೆನ್ಸೋದಾಗಲ್ರಿ ನನಗೆ, ಒಂಥರ ಉಸಿರು ಕಟ್ಟಿದಂಗೆ ಆಗ್ಬಿಡುತ್ತೆ ಅದು ರೊಟ್ಟಿದ್ದು ಒಗಿಗೆ.
ಮತ್ತು ಮಾಡಿ ಕಿದೈತು ನೀನು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ಮಾತು ನಮ್ಮ ಯೂಟ್ಯೂಬ್ ಫ್ರೆಂಡ್ಸ್ಗಲ್ರಿ, ಇವು ಬೇರೆ ಇದಾರೆ ರೀ, ಅವ್ರಿಗೆ ಮಾತಾಡಿದ ಮಾತಿದು. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಬಾಯ್.
ಇಂಥ ಸಂಬಂಧಿಕರು ಯಾರಿಗೆ ಬೇಡಪ್ಪ ಮರೆ.
ಹೋಗ್ಲಿ ಬಿಡು, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಟೆನ್ಷನ್ ತೊಗೊಳಕ್ ಹೋಗ್ಬೇಡ ಮತ್ತೆ ಹೊಳ್ಳಿ. ಬಾಯ್ ಎಲ್ಲರಿಗೂ.